TATVAMASI channel ಪ್ರೇಕ್ಷಕರಿಗೆ ನಿಮ್ಮ ರಾಘವನ್ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇದು ಉಡುಪಿ ನ್ಯೂಮರಾಲಜಿ ಆ್ಯಂಡ್ astrology ಕಾರ್ಯಕ್ರಮ. ಯಾರ್ಯಾರು ನಮ್ಮನ್ನು ನೇರವಾಗಿ ಸಂದರ್ಶನ ಮಾಡಬೇಕಂದ್ಕೊಂಡಿದ್ದರು ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಬರ್ಬೋದು. ಪ್ರೇಕ್ಷಕರೇ, ಇದು ಮಾಘ ಮಾಸ ತಿಂಗಳು, ಫೆಬ್ರವರಿ ತಿಂಗಳು. ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥ ಈ ಶಿವರಾತ್ರಿ, ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಬರ್ತಾ ಇದೆ. ಶಿವರಾತ್ರಿ ತಿಂಗಳಾದಂಥ ಈ ಫೆಬ್ರವರಿಯಲ್ಲಿ ತುಲಾ ರಾಶಿಯವರಿಗೆ ಯಾವ ಥರ ಇದೆ, ರಾಶಿ ಫಲಗಳು ಏನು? ಈಗ ನಾವು ಮೇಷರಾಶಿಯಿಂದ ಕನ್ಯಾ ರಾಶಿಯವರೆಗೂ ಮಾತಾಡಿದ್ವಿ. ಈಗ ತುಲಾ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಲಾ ರಾಶಿ ನ್ಯಾಯಯುತವಾಗಿ ನಡ್ಕೊಳ್ತಕ್ಕಂಥ ರಾಶಿ. ಅದಕ್ಕೆ ಅದಕ್ಕೆ ಸಿಂಬಲ್ ತಕ್ಕಡಿ ಗುರುತು ಕೊಟ್ಟಿದ್ದಾರೆ. ನ್ಯಾಯವಾದಿಗಳು, ಅಡ್ವೊಕೇಟ್ಸ್ ಹೆಚ್ಚಾಗಿ ಈ ರಾಶಿಯಲ್ಲಿ ಹುಟ್ಟತಕ್ಕಂಥವ್ರು. ಹಿಂದಿನ ಕಾಲದಲ್ಲಿ ಊರಿನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಗೌಡರು, ಮುಖ್ಯ ಗಣ್ಯ ವ್ಯಕ್ತಿಗಳು ಕೂಡ ತುಲಾ ರಾಶಿಯಲ್ಲಿ ಇರ್ತಾ ಇದ್ರು. ಇವರಿಗೆ ಮಾತೇ ಮುಖ್ಯ. ಒಂದ್ಸರ್ತಿ ರಾಶಿಯವರು ಮಾತು ಕೊಟ್ಟಿದ್ರೆ ಹಿಂಜರಿಯೋದಿಲ್ಲ, ಅಷ್ಟೊಂದು ನಿಷ್ಠಾವಂತರು. ಆದರೆ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಏನೂ ಅನುಕೂಲವಾಗಿಲ್ಲ. ಯಾರೂ ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಎಲ್ಲ ಪಾಸಿಟಿವ್ ಆಗಿ ನಾವು ಹೇಳ್ಬೇಕು ಅಂದ್ಕೊಳ್ತೀವಿ. ಆದರೆ ಒಂದೊಂದು ಸರ್ತಿ ಒಂದು ಸಣ್ಣದೊಂದಂಥ ಒಂದು ಎಚ್ಚರಿಕೆ ಕೂಡ ಕೊಡಬೇಕಾಗತ್ತೆ. ಅದಕ್ಕಾಗಿ ಈ ವಿಚಾರಗಳನ್ನ ನಾವು ಹೇಳಬೇಕು. ವ್ಯಯಸ್ಥಾನದಲ್ಲಿ ಕೇತು, ಧನನಷ್ಟ, ವೃಥಾ ಖರ್ಚು, ಎಕ್ಸ್ಪೆಂಡಿಚರ್ಸ್. ಎಂಟನೇ ಮನೆಯಲ್ಲಿ ಗುರು ಭಗವಾನರು. ಎಂಟನೇ ಮನೆಯಲ್ಲಿ ಗುರು ಇದ್ದರೆ ನಿಮ್ಗೆ ಯಾವ ಶುಭ ಕಾರ್ಯಗಳು ಸುಲಭವಾಗಿ ನಡೆಯಲ್ಲ, ಎಲ್ಲ ಅರ್ಧಕ್ಕೆ ಬಂದು ನಿಂತೋಗ್ಬಿಡ್ತಾವೆ. ಈ ತಿಂಗಳಲ್ಲಿ ದುಡ್ಡು ಕಾಸು ಬರಬೇಕಾಗಿರೋದು ಸುಲಭವಾಗಿ ಬರೋದಿಲ್ಲ, ಅನ್ನೆಸೆಸರಿ ಕಿರಿಕಿರಿ. ಹಾಗೆ ನಿಮ್ಮ ರಾಶಿಗೆ ಇರ್ತಕ್ಕಂಥ ಆರನೇ ಮನೆಯಲ್ಲಿರ್ತಕ್ಕಂಥ ಶುಕ್ರ ಕೂಡ ನಿಮ್ಗೆ ಅನುಕೂಲವಾಗಿಲ್ಲ. ಆರನೇ ಮನೆಯಲ್ಲಿ ಶುಕ್ರ ಭಗವಾನರು ಕೂಡ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳೇ ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ. ಒಂದು ರೀತಿಯಾದಂಥ ಒಂದು ಅತಂತ್ರವಾದಂಥ ಒಂದು ತಿಂಗಳಿದು. ಆದರೆ ರಾಹು ಆರನೇ ಮನೆಯಲ್ಲಿ ನಾನಿದ್ದೀನಿ, ನೀನು ಧೈರ್ಯವಾಗಿ ಹೋಗು ಅಂತ ಹೇಳ್ತಾ ಇದ್ದಾರೆ. ಪಂಚಮದಲ್ಲಿ ಶನಿ ಭಗವಾನರಿದ್ದರೆ ಕೆಲಸ ಕಾರ್ಯಗಳ ನಿಧಾನ, ಶುಭ ಕಾರ್ಯಗಳು ವಿಳಂಬ, ಅಂದುಕೊಂಡಿದ್ದು ನಡೀದೇ ಇರತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಓದುವ ಆಸಕ್ತಿ ಕಮ್ಮಿ ಆಗಿಬಿಡುತ್ತೆ.
ಒಂದು ಸರ್ತಿ ವಿದ್ಯಾರ್ಥಿಗಳಿಗೆ ಓದಲ್ಲಿ ಆಸಕ್ತಿ ಕಮ್ಮಿ ಆಯ್ತಂದರೆ ಭವಿಷ್ಯ ಕೂಡ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ವಿದ್ಯಾರ್ಥಿಗಳು ಯಾವತ್ತೂ ಕೂಡ ಸಂಯಮ ಪಾಲಿಸಬೇಕು, ವಿದ್ಯೆ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು ಸ್ಟಡೀಸ್ ವಿಚಾರವಾಗಿ. ಅದೇ ರೀತಿ ಐದನೇ ಮನೆಯಲ್ಲಿರ್ತಕ್ಕಂಥ ಸೂರ್ಯ ಭಗವಾನರು ಕೂಡ ಸ್ವಲ್ಪ ಟೆನ್ಷನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಪೋಸ್ಟ್ಪೋನ್ಮೆಂಟ್ಸ್ ಆಫ್ ವರ್ಕ್ಸ್ ಈ ಥರ ಆಗ್ತಾ ಇದೆ. ಆರ್ಥಿಕ ವಿಚಾರದಲ್ಲಿ, ಗೃಹ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲಿ ಕೂಡ ಈ ರಾಶಿಗೆ ಸ್ವಲ್ಪ ಅನಾನುಕೂಲ ಇದೆ. ರಾಹು ಮಾತ್ರ ನಿಮ್ಮನ್ನು ಧೈರ್ಯವಾಗಿ ಮುನ್ನಡೆಸ್ತಾ ಇದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಮನಿ ಕೂಡ ಕೊಟ್ಬಿಡ್ತಾರೆ. ಆದರೆ ಯಾರಿಗೂ ಬ್ಯಾಂಕ್ ಗ್ಯಾರಂಟಿ, ಶ್ಯೂರಿಟಿ, ಮಧ್ಯಸ್ಥಿಕೆ ಇಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಹೋಗಬೇಡಿ. ನಿಮ್ಮದು ಅಲ್ಲದ ಕೆಲಸಕ್ಕಾಗಿ ಯಾರು ಕೈ ಹಾಕಬೇಡಿ. ಈ ಮಂತಲ್ಲಿ ನೀವು ಹೆಚ್ಚಾಗಿ ಭಗವಂತನನ್ನು ಆರಾಧನೆ ಮಾಡಿ. ಯಾರಿಗೆ ಯಾವಾಗ ಕಷ್ಟಗಳಿರುತ್ತೋ ಆವಾಗ ಭಗವಂತನನ್ನು ಗಟ್ಟಿಯಾಗಿ ಹಿಡ್ಕೋಬೇಕು. ಭಗವಂತನನ್ನು ನೀವು ಆಶ್ರಯಿಸಿದರೆ ನಿಮ್ಮ ಜೀವನ ಸುಗಮವಾಗಿರುತ್ತೆ. ಆದರೆ ಅನವಶ್ಯಕವಾದಂಥ ವಿಚಾರಗಳಲ್ಲಿ ನೀವು ತಲೆ ಕೆಡಿಸ್ಕೊಳ್ತಾ ಹೋಗಿದರೆ, ಆ ಜ್ಯೋತಿಷಿ ಈ ಜ್ಯೋತಿಷಿ ಅಂತ ಹೋಗಿದರೆ ನಿಮ್ಮ ಕಷ್ಟಗಳ ಪರಿಹಾರ ಆಗೋದಿಲ್ಲ. ಮನೆಯಲ್ಲಿ ಕೂತ್ಕೊಳ್ಳಿ, ನಿಮ್ಮ ಕಷ್ಟ ಇದೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಿರಂತರವಾಗಿ ಭಗವಂತನ ಧ್ಯಾನ ಮಾಡಿ. ಈ ತಿಂಗಳಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರವನ್ನು ಹೇಳ್ಕೊಳ್ಳಿ. ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುವಾಗ ಅಥವಾ ಯಾರು ಫೈನಾನ್ಷಿಯಲ್ ಪ್ರಾಸ್ಪಾರಿಟಿ ಬೇಕಂದ್ಕೊಳ್ತಾರೋ ಅವರು ಕನಕಧಾರಾ ಸ್ತೋತ್ರವನ್ನು ಓದಬೇಕು. ಕನಕಧಾರಾ ಸ್ತೋತ್ರ ಅತ್ಯಂತ ಅದ್ಭುತವಾದಂಥ ಒಂದು ಸ್ತೋತ್ರ. ಯಾಕಂದರೆ ನನ್ನ ಸ್ವಂತ ಅನುಭವದಿಂದ ಹೇಳ್ತಾ ಇದ್ದೀನಿ ನಾನು. ನನಗೆ ತುಂಬ ಕಷ್ಟಗಳಿರ್ತಕ್ಕಂಥ ಕಾಲದಲ್ಲಿ ನಮ್ಮ ಗುರುಗಳ ಒಂದು ಅನುಗ್ರಹಣೆಯಿಂದ ಈ ಸ್ತೋತ್ರವನ್ನು ನಾನು ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ಕೂಡ ಓದ್ತೀನಿ. ಓದ್ತಾ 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 ಮಹಾಲಕ್ಷ್ಮಿ ನನ್ನ ಕೈ ಹಿಡಿದಳು, ಸರಸ್ವತಿ ವಾಗ್ದೇವಿ ಕೂಡ ನನ್ನ ಕೈ ಹಿಡಿದಳು. ಅದಕ್ಕಾಗಿ ನಿಮ್ಮ ಮುಂದೆ ನಾನು ಮಾತಾಡ್ತಕ್ಕಂಥ ಒಂದು ಚೈತನ್ಯ ಬಂದಿದೆ. ಗೃಹಸ್ಥರು ಕಷ್ಟದಲ್ಲಿರ್ತಕ್ಕಂಥವ್ರು ಕನಕಧಾರಾ ಸ್ತೋತ್ರವನ್ನು ನಿರಂತರವಾಗಿ ಪ ಓದ್ಕೊಳ್ಳಿ, ಮನನ ಮಾಡಿ, ತಾಯಿ ಲಕ್ಷ್ಮಿಯನ್ನು ನಿರಂತರವಾಗಿ ಧ್ಯಾನ ಮಾಡಿ. ಕಲಿಯುಗದಲ್ಲಿ ಹಣ ಮುಖ್ಯ. ಹಣ ಇದ್ದರೆ ನೀವು ಎಲ್ಲ ಕೆಲಸಗಳನ್ನು ಸುಲಭವಾಗಿ ನಿಭಾಯಿಸ್ಬೋದು. ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕಂದ್ರೆ ನಿಮ್ಗೆ ದುಡ್ಡು ಬೇಕು, ತಂದೆ ತಾಯಿ ಆರೋಗ್ಯದ ಬಗ್ಗೆ ನೀವು ನೋಡ್ಕೋಬೇಕಂದ್ರೆ ದುಡ್ಡು ಬೇಕು, ಸವಲತ್ತುಗಳು, ಮನೆ, ವಾಹನ, ಒಡವೆ, ವಸ್ತ್ರ ಬೇಕಂದರೆ ಹಣ ಬೇಕು. ಅದಕ್ಕಾಗಿ ನೀವು ಕನಕಧಾರ ಸ್ತೋತ್ರವನ್ನು ನಿರಂತರವಾಗಿ ಪಠನೆ ಮಾಡಿದರೆ, ನೀವೊಬ್ಬರೇ ಅಲ್ಲ, ಯಾರೇ ಆಗಲಿ ಆರ್ಥಿಕ ನಷ್ಟದಲ್ಲಿರ್ತಕ್ಕಂಥವ್ರು, ಸಂಕಷ್ಟದಲ್ಲಿರ್ತಕ್ಕಂಥವ್ರು ಕನಕಧಾರ ಸ್ತೋತ್ರವನ್ನು ನಿರಂತರವಾಗಿ ಪಠನೆ ಮಾಡಿದರೆ ಎಲ್ಲರಿಗೂ ಕೂಡ ಲಕ್ಷ್ಮಿ ಅನುಗ್ರಹಣೆ ಸಿಕ್ಕತ್ತೆ. ಕಲಿಯುಗದಲ್ಲಿ ಹಣನೇ ಮುಖ್ಯ. ಹಣ ಅಂದ್ರೇ ಲಕ್ಷ್ಮಿ, ಐಶ್ವರ್ಯ ಅಂದ್ರೇ ಲಕ್ಷ್ಮಿ, ಎಲ್ಲ ರೂಪದಲ್ಲೂ ತಾಯಿನೇ ಇರ್ತಾರೆ.
ಅದಕ್ಕಾಗಿ ತಾಯಿನ ಆರಾಧನೆ ಮಾಡಬೇಕು. ಮುಖ್ಯವಾಗಿ ತುಲಾರಾಶಿಯವರು, ತುಲಾರಾಶಿಗೆ ಮುಖ್ಯವಾದಂಥ ದೇವರೇ ಲಕ್ಷ್ಮಿ, ಶುಕ್ರ ಭಗವಾನರು. ಶುಕ್ರ ಭಗವಾನರು ಲಕ್ಷ್ಮಿ ಅಂಶದಲ್ಲಿರ್ತಾರೆ. ಅದಕ್ಕಾಗಿ ತಾಯಿ ಒಲಿದ್ರೆ ನಿಮ್ಮ ಜೀವನ ಸುಗಮವಾಗಿರುತ್ತೆ, ನಿಮ್ಮ ಮುಂದಿನ ಹಾದಿ ಕೂಡ ಸುಲಭವಾಗಿರುತ್ತೆ ಅಂತ ಹೇಳ್ತಾ ಈ ತಿಂಗಳಲ್ಲಿ ನಿರಂತರವಾಗಿ ಓಂ ನಮಃ ಶಿವಾಯ ಅಂತಕ್ಕಂಥ ಜಪ ಮಾಡ್ತಾ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಂದ ನೀವು ಜಯಶೀಲರಾಗಿ ಸಕ್ಸಸ್ಫುಲ್ಲಾಗಿ ನೀವು ಆಚೆ ಬರಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Venkataraghavan, Udupi numerology and astrology ಕಾರ್ಯಕ್ರಮ. ನಮ್ಮ ಚಾನಲನ್ನು ಶೀಘ್ರವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ, ಧನ್ಯವಾದ, ಧನ್ಯವಾದ.